ನಯನಾನಾಗರಾಜ್ ಅವ್ರದ್ದು ಇಂಡಸ್ಟ್ರಿಯಿಂದನೇ ಒಂದು ಬ್ಯಾನ್ ಮಾಡಿಬಿಟ್ರು.
ಡೆಫಿನೆಟ್ಲಿ ನಾನು ಅವಳ ಜೊತೆ ಇರ್ತೀನಿ. So it's a very good bonding. ಅದು ಕಲರ್ಸಲ್ಲಿ ನಾವು ವರ್ಕ್ ಮಾಡ್ತಿದ್ದಾಗ ಸ್ಟಾರ್ಟ್ ಆಗಿದ್ದು. ಅವ್ರಿಗೆ ಹೇಗೋ ಗೊತ್ತಾಗೋಗಿದೆ ನನ್ನ ಮನೆ ಇದೆ ಅಂತ. ಸೀದಾ ಒಂದು 15-20 ಜನ ಬಂದ್ಬಿಟ್ರು ಮನೆಗೆ. ನಿಮ್ಮ ಮಗಳು ಕ್ಯಾರೆಕ್ಟರ್ ನಮಗೆ ತುಂಬ ಇಷ್ಟ ಆಯಿತು, ನಮಗೆ ವಯಸ್ಸಾಗಿರೋ ಮಗ ಇದ್ದಾನೆ, ಪ್ಲೀಸ್ ಕೊಟ್ಟು ಮದುವೆ ಮಾಡಿ ಅಂತ. ನಮ್ಮಮ್ಮ ಅಯ್ಯೋ ಇಲ್ಲ ಇಲ್ಲ, ಇವಳಿಂದ ತುಂಬ ಚಿಕ್ಕವಳು, ನಾವು ಇವಾಗಲೇ ಮದುವೆ ಮಾಡೋಕ್ಕೆ ನೋಡ್ತಾ ಇಲ್ಲ ಅಂತ. ಸೊ ನಾವು ಇಡೀ ಕಲರ್ಸ್ ಅವರೆಲ್ಲರೂ ನಮಗೆ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಶೂಟಿಂಗ್ ಇತ್ತು. ಎಲ್ಲ ಗೀತಾ ಸೀರಿಯಲ್ಲು, ನಾವು, ಹೂಮಳೆ, ಅವಳು ಗಿಣಿರಾಮ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಇತ್ತು. ನಮ್ಮ ಒಪಿನಿಯನ್ ರೇಸ್ ಮಾಡಿದ್ರೆ ಈ ಥರ ಎಫೆಕ್ಟ್ ಆಗುತ್ತೆ ಅಂದರೆ, ಒಂದು ಕೆರಿಯರ್ನೇ ಹಾಳು ಮಾಡೋ ಮಟ್ಟಕ್ಕಾಗುತ್ತೆ ಅಂದರೆ, ನಮ್ಮ ಒಪಿನಿಯನ್ ರೇಸ್ ಮಾಡಿದ್ರೆ ಈ ಥರ ಎಫೆಕ್ಟ್ ಆಗುತ್ತೆ ಅಂದರೆ, ಒಂದು ಕೆರಿಯರ್ನೇ ಹಾಳು ಮಾಡೋ ಮಟ್ಟಕ್ಕಾಗುತ್ತೆ ಅಂದರೆ ಎರಡೂ. ಬಟ್ ರಾಜಾರಾಣಿ ಮಾಡುವಾಗ ವಾಸ್ಟ್ ಇರಲಿಲ್ಲ. ಅಂದರೆ ರಾಜಾರಾಣಿ ಸೀರಿಯಲ್ ಯಾರ್ಯಾರು ನೋಡ್ತಿದ್ರು ಅವ್ರಿಗೆ ಮಾತ್ರ ಗೊತ್ತಿತ್ತು. ಬಿಗ್ ಬಾಸಲ್ಲಿ ಸ್ವಲ್ಪ ಜಾಸ್ತಿ ಜನಕ್ಕೆ ಗೊತ್ತಾದೆ. ಆ್ಯಂಡ್ ನನ್ನ ರಿಯಲ್ ಕ್ಯಾರೆಕ್ಟರ್ ಇಷ್ಟಪಟ್ಟರು.
ಆಡಿಷನ್ಸಿಗೆ ಅಮ್ಮ ಕರ್ಕೊಂಡು ಹೋಗ್ತಾ ಇದ್ರ, ನೀವು ಹೋಗ್ತಾ ಇದ್ರ?
ಒಂದು 2-3 ಕಡೆ ಅಮ್ಮ ಬಂದಿದ್ದಾರೆ. ಆಮೇಲೆ she was like ಬೇಡ ಬೇಡ ಅಂತ ಹೇಳ್ತಿದ್ರಲ್ವ, ಆವಾಗ ಅಮ್ಮಂಗೆ ಗೊತ್ತಿಲ್ಲದೆ ನಾನು ಎಷ್ಟೊಂದು ಆಡಿಷನ್ಸ್ಗೆ ಹೋಗಿದ್ದೀನಿ.
ಎಷ್ಟು ಆಡಿಷನ್ಸ್ ಅಟೆಂಡ್ ಮಾಡಿದ್ರಿ ಸುಮಾರು?
ಒಂದು 30ರಿಂದ 40 ಮಾಡಿರ್ಬೋದು.
ಸೀರಿಯಸ್ಲಿ?
ಇವಾಗ ಯಾವ್ದ್ಯಾವುದು very well known production houses ಇದೆ, ಅದೆಲ್ಲದಕ್ಕೂ ಬಹುಶಃ ಕೊಟ್ಟಿದ್ದೀನಿ ಅನಿಸುತ್ತೆ.
ಹೌದಾ?
ಹೌದು.
ಬಟ್ ಸೆಲೆಕ್ಟ್ ಆಗಿದ್ದು ಎಷ್ಟನೇ ಆಡಿಷನ್ಗೆ?
I don't know, count ಮಾಡಿಲ್ಲ, ಬಟ್ ಸುಮಾರಂತೂ ಕೊಟ್ಟಿದ್ದೀನಿ. ನಾಗರ್ಬಾವಿನಲ್ಲೇ ತುಂಬ ಅವಾಗ ನಡೀತಾ ಇದ್ದಿದ್ದು ಆಡಿಷನ್ಸ್ ಎಲ್ಲ. ಸೊ ಎಲ್ಲ ಪ್ರೊಡಕ್ಷನ್ ಹೌಸಸ್ಗೂ ಹೋಗ್ತಿದ್ದೆ. ಬಟ್ ಏನಂದರೆ I was ಏನೋ ಮೋರ್ ಚಬ್ಬಿ ಅವಾಗ. ಸೊ ಅದೊಂದು ರೀಸನ್ ಇರ್ತಿತ್ತು ಅನಿಸುತ್ತೆ, ಇವಳು ದಪ್ಪ ಇದ್ದಾಳೆ ಅಂತ. ನಾನು ಕೇಳಿದ್ದೀನಿ ಕೂಡ ಎಷ್ಟೊಂದು ಜನ, ಅದಿಲ್ಲ ಅವಳು ದಪ್ಪ ಇದ್ದಾಳೆ ಅದಕ್ಕೆ ಆಗಲ್ಲ ಅಂತ. ಇನ್ನೊಂದೊಂದು ಸತಿ ಏನಾಗ್ತಾಯಿತ್ತು, ಅವ್ರ ಪ್ರೊಡ್ಯೂಸರ್ ಪರಿಚಯ ಇರೋರು ಅಥವಾ ಡೈರೆಕ್ಟರಿಂದ ಪರಿಚಯ ಇರೋರು ಅಂದರೆ ಮುಂಚೆ ಅಷ್ಟು ಚಾನಲ್ ಇನ್ವಾಲ್ವ್ಮೆಂಟ್ ಇರಲಿಲ್ಲ. ಮೇಜರಾಗಿ ಕಾಸ್ಟಿಂಗ್ ಮ್ಯಾನೇಜರು ಮತ್ತು ಪ್ರೊಡ್ಯೂಸರ್ಗೆ ಆ ಒಂದು ರೆಸ್ಪಾನ್ಸಿಬಿಲಿಟಿ ಇರ್ತಾಯಿತ್ತು ಕಾಸ್ಟ್ ಮಾಡೋಕ್ಕೆ. ಸೊ ಅವ್ರ ಕಡೆಯಿಂದ ಯಾರೋ ಬರ್ತಾಯಿದ್ರು, ಅವಾಗ ಅವ್ರಿಗೆ ಇಂಪಾರ್ಟೆನ್ಸ್ ಜಾಸ್ತಿ ಇರ್ತಿತ್ತು. ಸೊ ಸೆಲೆಕ್ಟ್ ಆಗ್ತಾಯಿತ್ತು. ನಾನು ಒಂದು ಪಾಯಿಂಟಲ್ಲಿ ಆಡಿಷನ್ ಕೊಟ್ಟು ಕೊಟ್ಟು ಯಾವುದೂ ವರ್ಕ್ ಆಗ್ತಾಯಿಲ್ಲ, ಥೂ ಬೇಡ ಇದು ನಂದು ಅಲ್ಲ ಅನಿಸುತ್ತೆ, ತೆಪ್ಪಗೆ ನಮ್ಮಮ್ಮ ಹೇಳಿದ ಥರ BCom ಮಾಡಿಕೊಂಡು ಡಾನ್ಸಲ್ಲಿ ಕಂಟಿನ್ಯೂ ಮಾಡೋದೇ ಬೆಟರು ಅಂತ ಡಿಸೈಡ್ ಮಾಡಿದ್ದೆ. ಬಟ್ ಒಂದಿನ ಈ ಥರ ಕಾಲ್ ಬಂತು, ಒಂದು ಯಾವುದೋ ಆಡಿಷನ್ ಕೊಟ್ಟಿದ್ದು, ಫೋಟೋಸ್ ಎಲ್ಲ ಆಲ್ರೆಡಿ ಸ್ವಲ್ಪ ಹರಡಿತ್ತು ನಂದು. ಸೊ ಆವಾಗ ಒಂದು ಸುವರ್ಣದಲ್ಲಿ ಪುಟ್ಮಲ್ಲಿ ಅಂತ ಒಂದು ಸೀರಿಯಲಿಂದ I started.
30ರಿಂದ 40 ಆಡಿಷನ್ಸ್ ಕೊಡೋಕ್ಕೆ ಎಷ್ಟು ಪೇಷನ್ಸ್ ಇರಬೇಕು ಚಂದನ ಅವರೇ. ನಾವಾದರೆ ಒಂದ್ಸಲ ಬಿಡು ಇನ್ನು ಮುಗೀತು, ನನ್ನ ಕೈಯಲ್ಲಿ ಆಗದೇ ಇಲ್ಲ, ಹೋಯ್ತು ಮುಗೀತು ಅನ್ನೋ ಥರ ಇರ್ತೀವಿ. ಬಟ್ ಚಂದನ ಅವ್ರಿಗೆ ಅಷ್ಟು ಅಂದರೆ ಅಷ್ಟು ಕ್ರೇಜ್ ಇತ್ತು
ಅಂದರೆ ಇತ್ತು ಆ್ಯಕ್ಟಿಂಗ್ ಆ್ಯಂಡ್ ಡಾನ್ಸಲ್ಲಿ ಒಂದಿದೆ ನನಗೆ, ಅದೊಂದು ಸ್ವಲ್ಪ ಹುಚ್ಚುತನ.
ಅದು I think ಅದಕ್ಕೆ ಅದು ಸ್ವಲ್ಪ ಪೇಷನ್ಸ್ ಇತ್ತು ಅನಿಸುತ್ತೆ.
ಈಗ ಆಡಿಷನ್ಸ್ ಅಟೆಂಡ್ ಮಾಡೋರು ಕೂಡ ಪೇಷನ್ಸಲ್ಲಿ ಇರಬೇಕಾ ಚಂದನ? ಆಮೇಲೆ ತುಂಬ ಜನ ಹೇಳ್ತಾರೆ ದುಡ್ಡು ತೊಗೊಳ್ತಾರಂತೆ, ದುಡ್ಡು ಕೊಡಿ ಅಂತೆಲ್ಲ ಕೇಳ್ತಾರಂತೆ ಆಡಿಷನ್ಸ್ ಕಂಡಕ್ಟ್ ಮಾಡಿದಾಗ. ಇದು ನಿಮಗೆ ಯಾವ ಥರದಾದ್ರೂ ಅನುಭವ ಆಗಿತ್ತಾ ಆಡಿಷನ್ಸ್ ಟೈಮಲ್ಲಿ?
ಇಲ್ಲ ಇಲ್ಲ, ನಂಗೆ ಯಾವುದು ಆ ಥರದ್ದಾಗಿಲ್ಲ. ಆ್ಯಂಡ್ ಒಥೆಂಟಿಕ್ ಇರೋರು ಆ ಥರ ಕೇಳಲ್ಲ ಯೂಶ್ವಲಿ.
ಓಕೆ ಓಕೆ, ಜೆನ್ಯೂನ್ ಆಗಿರೋರು.
ಅಂದರೆ ಜೆನ್ಯೂನ್ನಾಗೆ ಇರೋವಂಥವ್ರು ಆ ಥರ ಕೇಳಲ್ಲ.
ಹಾಂ, ಹೌದು.
ಬಟ್ ಬೇರೆದಾಗಿದೆ. ನಂಗೆ ಯಾವುದೋ ಮೂವಿಗೆ ಅಂತ ಅಂದ್ಬಿಟ್ಟು ಈ ಥರ ಕಾಲ್ ಬಂದಿತ್ತು ಯಾವಾಗಲೂ ಒಂದು ಸತಿ. ಸುಮ್ಮನೆ ವೀಡಿಯೋ ಕಾಲ್ ಮಾಡಿ ನೀವು ಯಾವ ಥರ ಇದ್ದೀರ, ನಾನು ಫೋಟೋಸ್ ಕಳಿಸಿದ್ದೆ. ಫೋಟೋಸ್ ಕಳ್ಸಾದ್ಮೇಲೆ ಈ ಥರದ್ದು ಬೇಡ, ಇನ್ನೊಂದು ಸ್ವಲ್ಪ ಮಾಡ್ರನ್ ಫೋಟೋಸ್ ಬೇಕು ಅಂದರು. ನಾನು ಅಷ್ಟು ಮಾಡ್ರನ್ ಫೋಟೋಶೂಟ್ಸ್ ಮಾಡಿಸಿರಲಿಲ್ಲ, ಬಟ್ ಇರೋದ್ರಲ್ಲೇ ಯಾವ ಸ್ವಲ್ಪ ಇದೆ ಅದನ್ನು ಕಳಿಸಿದ್ದೆ. ಅದಾದಮೇಲೆ ವಿತೌಟ್ ಮೇಕಪ್ ಫೋಟೋ ಕಳಿಸಿ ಅಂದರು. ನಾನು ವಿತೌಟ್ ಮೇಕಪ್ದು ನನ್ನ ಹತ್ರ ಇದ್ದಿದ್ದು ಕಳಿಸ್ದೆ. ಅದಾದಮೇಲೆ he was like video call ಮಾಡಿ ನಾನು ನೋಡಬೇಕು ನೀವು ಹೇಗಿದ್ದೀರಾ ರಿಯಲ್ ಆಗಿ ಅಂತ, ಎಲ್ಲಿದ್ದೀರಾ ವೀಡಿಯೋ ಕಾಲ್ ಮಾಡಿ ಅಂತ he asked. That's when I felt little weird. ಯಾವ ನನ್ನ ಮಗ ಈ ಥರ ವೀಡಿಯೋ ಕಾಲೆಲ್ಲ ಮಾಡಿ ಅಂತ ಕೇಳ್ತಾನೆ. ಆಮೇಲೆ ನಾನು ಅದಕ್ಕೆ ರಿಪ್ಲೈ ಮಾಡಲಿಲ್ಲ. And he kept calling me, he kept calling me. ಆವಾಗ ನಾನು ನನ್ನ ಫ್ರೆಂಡ್ಸ್ ಜೊತೆ ಇದ್ದೆ. ಅದರಲ್ಲಿ ಒನ್ ಆಫ್ my friends ಮಾತಾಡಿದ್ರು, ಯಾರ್ರೀ ಏನು ಏನು ಅಂತ. ಅವಾಗ he got to know ನಾನು ಒಬ್ಬಳೇ ಇಲ್ಲ, ನನ್ನ ಜೊತೆ ಇದ್ದಾರೆ ಅಂತ. ಅದಾದಮೇಲೆ he cut the call. ನಾನು ಅದಾದಮೇಲೆ ಬ್ಲಾಕ್ ಮಾಡಿಬಿಟ್ಟೆ. ಸೊ ಈ ಥರದ್ದು ಆಗಿದೆ. ಆ್ಯಂಡ್ ಒಂದು ಯಾವುದೋ ಒಂದು ಏಜೆನ್ಸಿಯಿಂದ ಮೆಸೇಜ್ ಬಂದಿತ್ತು, ಒಂದು ಇಷ್ಟುದ್ದ ಇತ್ತು, ಏಜು ಇಷ್ಟಿರಬೇಕು, ಇದು ಮೂವಿಗೆ ನೀವು ಓಕೆ ಅಂದರೆ ಇಷ್ಟು ಪೇಮೆಂಟು, 4-5 ದಿನ ಅಲ್ಲಲ್ಲ 3 ತಿಂಗಳೇನೋ ಶೂಟ್ ಇರುತ್ತೆ, ಪ್ಲಸ್ ಕಾಂಪ್ರಮೈಸ್ ಅಂತ ಅದರಲ್ಲೇ ಇತ್ತು ಮೆಸೇಜಲ್ಲೇ. ಸೊ ಅದನ್ನು ನೋಡಿ ನಾನು ರಿಪ್ಲೈಯೂ ಮಾಡಿಲ್ಲ and I block that contact. ಈ ಥರ ಇರುತ್ತೆ. ಬಟ್ ಅದೇ ಅಥೆಂಟಿಕ್ ಇರೋರ್ದು ನಾವು ನೋಡಬೇಕಾಗತ್ತೆ.
ಹೌದು, ಯಾಕಂದರೆ ನೋಡಿ ಎಷ್ಟೊಂದು ಜನ ಆಡಿಷನ್ಸ್ ಅಟೆಂಡ್ ಮಾಡ್ತಿರ್ತಾರೆ, ಭಾಳ ಜನಕ್ಕೆ ಗೊತ್ತಿರಲ್ಲ ಆಡಿಷನ್ಸಲ್ಲಿ ಏನೇನು ಆಗುತ್ತೆ ಅಂತೇಳಿ. ಕೆಲವ್ರು ದುಡ್ಡೆಲ್ಲ ಕೇಳ್ತಾರೆ, ಯಾಕಂದರೆ ನನ್ನ ಫ್ರೆಂಡ್ಸೇ ಕೆಲವ್ರಿಗೆ ಹೇಳ್ತಾ ಇದ್ರು, ಅಂದರೆ ದುಡ್ಡು ಕೇಳ್ತಾ ಇದ್ದಾರೆ, ಇಷ್ಟು ಇಷ್ಟು ಕೊಟ್ಬಿಟ್ರೆ ನಾನು ಹೀರೋಯಿನ್ ಆಗಿಬಿಡ್ತೀನಿ ಅಂತ. ಸೊ ನಿಜ ನೀವು ಹೇಳ್ದೋ ಥರ ಅಥೆಂಟಿಕ್ ಇದ್ದರೆ ಆ ಥರ ಕೇಳಲ್ಲ ಒಳ್ಳೊಳ್ಳೆ ಆರ್ಗನೈಸೇಷನ್.
ಆ್ಯಂಡ್ ಇನ್ನೊಂದು ಸತಿ ಪ್ರಜ್ವಲ್ ದೇವರಾಜ್ ಅವ್ರ ಜೊತೆ ಮೂವಿಗೆ ಅಂತ ಕಾಲ್ ಬಂದಿತ್ತು. ನಾನು ಓಕೆ ಅವ್ರ ಜೊತೆ ಅಂದರೆ it's a good thing ಅಂದ್ಬಿಟ್ಟು ನಾನು ಇನ್ನೇನು ಹೊರಡೋಕ್ಕೆ ರೆಡಿಯಾಗಿದ್ದೆ ಆಡಿಷನ್ಗೆ. ಆಮೇಲೆ ಮೇಘ್ನಾ ರಾಜ್ ಮ್ಯಾಮ್ ಮತ್ತು ಪ್ರಜ್ವಲ್ ದೇವರಾಜ್ ಸರ್ ಇಬ್ಬರು ಕ್ಲೋಸ್ ಫ್ರೆಂಡ್ಸ್ ಅಲ್ವಾ, ನಾನು ಅದಕ್ಕೆ ಮೇಘ್ನಾ ರಾಜ್ ಮ್ಯಾಮ್ಗೆ ಮೆಸೇಜ್ ಮಾಡಿದೆ, ಈ ಥರ ನಂಗೆ ಕಾಲ್ ಬಂದಿದೆ ಹೋಗ್ಲಾ ಅಂತ. ತಕ್ಷಣ she called me, she was like don't go, ಈ ಥರ ಸುಮ್ಮನೆ ಸ್ಕ್ಯಾಮ್ ಮಾಡ್ತಾ ಇದಾರೆ ಅವರು, ತುಂಬ ಜನ ಹುಡುಗಿರ್ಗೆ ಈ ಥರ ಮಾಡ್ತಾಯಿದ್ದಾರೆ, ನೀವು ಹೋಗಬೇಡ ಅಂತ ಹೇಳಿದ್ರು. ಆವಾಗ ನಾನು ಇನ್ನೇನು ಹೊರಟಿದ್ದೋಳು, ಯೂಶ್ವಲಿ ನಾನು ಕ್ರಾಸ್ ಚೆಕ್ ಮಾಡ್ಕೊಳ್ತೀನಿ. ಆವತ್ತೇನೋ ಅವ್ರು ತುಂಬ ಕಾಲ್ ಬ್ಯಾಕ್ ಮಾಡ್ತಾಯಿದ್ರು.
ಅವಾಗ ಸೀರಿಯಲ್ಸ್ ಮಾಡಿದ್ರ ಚಂದನ?
ಹಾಂ, ಮಾಡಿದ್ದೆ, ಇದು very recent, not too old, I think one year back ಅನಿಸುತ್ತೆ. ಸೊ ಈ ಥರ ಬಂತು ನನಗೆ ಸ್ವಲ್ಪ ಗಾಬರಿ ಆಯ್ತು. ಆಮೇಲೆ ಯಾಕೆ ಆಮೇಲೆ ಅವರು ಹೋಟೆಲಿಗೆ ಕರೀಲಿಲ್ಲ, ಯಾವುದೋ ಒಂದು ಅಲ್ಲ, ಹೋಟೆಲಿಗೆ ಕರೆದ್ರು ಅನಿಸುತ್ತೆ, ಬಟ್ ಯಾವುದೋ ರೆಸ್ಟೋರೆಂಟಿಗೆ ಕರೆದ್ರು. ಬಟ್ I think ರೂಮಲ್ಲಿ ಅಂತ ಏನೋ ಅಂದರು, ಏನಂದ್ರೋ ಗೊತ್ತಿಲ್ಲ ನಂಗೆ. ಅದಕ್ಕೆ ಸ್ವಲ್ಪ ನಂಗೆ ಏನೋ ಸ್ವಲ್ಪ ಎಲ್ಲೋ ಮಿಸ್ ಹೊಡಿತಾ ಇದೆ ಅಂತ ಅನಿಸ್ತು. ಅದು ಹೋಟೆಲಿಗೆ ಕರೆದ್ರು ಅನಿಸುತ್ತೆ. ಆವಾಗ ನನಗೇನೋ ಸ್ವಲ್ಪ ಮಿಸ್ ಹೊಡಿತಾ ಇದೆ ಅನಿಸಿ ನಾನು ಮೇಘ್ನಾ ಮ್ಯಾಮಿಗೆ ಕಾಲ್ ಮಾಡಿದೆ. ಆವಾಗ ಮೆಸೇಜ್ ಮಾಡಿದೆ. Then ಹಾಂ, ಆವಾಗ ಅವ್ರು ಇಮಿಡಿಯೇಟಾಗಿ ಇಲ್ಲ, ಇನ್ನೂ ಒಂದು ಆರ್ಟಿಸ್ಟ್ಗೂ ಅದೇ ಥರ ಬಂದಿತ್ತು ಮೊನ್ನೆ, ಅದು ಯಾರೋ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ, ಅವ್ರದ್ದು ಯಾವುದು ಮೂವಿನೂ ಇವಾಗ ಸದ್ಯಕ್ಕೆ ಕಾಸ್ಟಿಂಗ್ ಎಲ್ಲ ಆಗೋಗಿದೆ, it's not for his movie ಅಂತ ಹೇಳಿದ್ರು.
ಅಂದರೆ ಮೇಘ್ನಾ ರಾಜ್ ಅವರಿಗೆ. ಹಾಂ, ಅಂದರೆ ನೀವು ಇಷ್ಟು ರೆಕಗ್ನೈಸ್ಡ್ ಆ್ಯಕ್ಟ್ರೆಸ್ ಇದ್ರೂ ಕೂಡ, ಎಷ್ಟೊಂದೆಲ್ಲ ಇಂಡಸ್ಟ್ರಿನಲ್ಲಿ ಇದು ಇದ್ರೂ ಕೂಡ ಈ ಥರನೂ ಮೋಸ ಮಾಡ್ತಾರೆ ಅಂದರೆ I can't believe this.
ಅದಕ್ಕೆ ಲೈಕ್ ತುಂಬ ಜನ ಹುಡುಗಿರಿಗೆ ಪಾಪ ಆಸೆ ಕನ್ಸುಗಳು ಇಟ್ಕೊಂಡಿರ್ತಾರೆ, ಈ ಥರ ಕಾಲ್ ಮಾಡಿದ ತಕ್ಷಣ ಎಕ್ಸೈಟ್ಮೆಂಟಲ್ಲಿ ಹೋಗ್ತಾರೆ, but it will turn out in a different way.
ತುಂಬ ಜನ
So we have to be very careful.
Okay. ಇನ್ನೊಂದು ವಿಚಾರ, ಈಗ ರೀಸೆಂಟಾಗಿ ನನಗೆ ಇಂಡಸ್ಟ್ರಿ ಅಂದಾಗ ಇದು ನೆನಪಾಯಿತು, ನಯನಾ ನಾಗರಾಜ್ ಅವ್ರದ್ದು ಇಂಡಸ್ಟ್ರಿಯಿಂದನೇ ಒಂದು ಬ್ಯಾನ್ ಮಾಡಿಬಿಟ್ರು. ಅದೆಲ್ಲ ಕೇಳಿದಾಗ ನಮಗೆ ಹೆಂಗೆ ಅನ್ಸ್ಬಿಡುತ್ತೆ ಅಂದರೆ, ಏನಪ್ಪ ಹಿಂಗಿದೆನಾ ಪಾಪ, ಒಳ್ಳೆ ಆ್ಯಕ್ಟ್ರ್ ಅವರು, ಒಳ್ಳೆ ಪರ್ಸನ್ನು, ಯಾಕೆ ಅವ್ರಿಗೆ ಹಿಂಗಾಯಿತು ಅನ್ನೋ ಥರ ಅನಿಸುತ್ತೆ. ನಿಮಗೆ ಅದನ್ನು ಕೇಳಿದಾಗ ಏನು ಅನಿಸ್ತು?
To be honest, when she was going through, I was with her. ನಾನು I was there with her because at that point even I was going through something else in my life. ಆವಾಗ ನಮಗೆ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಶೂಟಿಂಗ್ ನಡೀತಾ ಇತ್ತು. ಕೋವಿಡ್ ಇಲ್ಲಿ ಮಾತ್ರ ಲಾಕ್ಡೌನ್ ಇತ್ತು ಕರ್ನಾಟಕದಲ್ಲಿ, ಹೊರಗಡೆ ಸ್ವಲ್ಪ ಫ್ರೀ ಇತ್ತು. ಸೊ ನಾವು ಇಡೀ ಕಲರ್ಸ್ ಅವರೆಲ್ಲರೂ ನಮಗೆ ರಾಮೋಜಿ ಫಿಲ್ಮ್ ಸಿಟಿನಲ್ಲಿ ಶೂಟಿಂಗ್ ಇತ್ತು. ಎಲ್ಲ ಗೀತಾ ಸೀರಿಯಲ್ಲು, ನಾವು, ಹೂಮಳೆ, ಅವಳು ಗಿಣಿರಾಮ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಇತ್ತು.
Okay.
So ನಾನು ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೆ ಅವಳ ಸೆಟ್ ಹತ್ರನೂ. ಆವಾಗ ಅವಳು ನನ್ನ ಹತ್ರ ಎಲ್ಲ ಹೇಳ್ಕೊಳ್ತಾ ಇದ್ಲು. ಆ್ಯಂಡ್ ನಾವಿಬ್ಬರೂ ತಬ್ಕೊಂಡು ಹತ್ಬಿಟ್ಟಿದ್ದೀವಿ ಎಷ್ಟೊಂದು ದಿವಸ. ಸೊ ಆ ಥರ ಅವಳನ್ನ ನಾನು ನೋಡಿದ್ದೀನಿ, ಅವಳು ಏನು ಅನುಭವಿಸಿದ್ಲು ಆವಾಗ ಅಂತ. But even I was helpless. ನಾನು ಆ ಸೆಟ್ಟಲ್ಲಿ ಇಲ್ಲದೆ ಇರೋ ಕಾರಣ ನಂಗೇನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನಾನು ಅವಳಿಗೆ ಸಮಾಧಾನ ಮಾಡ್ಬೋದಾಗಿತ್ತು ಅಷ್ಟೇ. ಸೊ ಈ ಥರ ಆದಾಗ ತುಂಬ ಬೇಜಾರಾಗುತ್ತೆ. ಅಂದರೆ she is very talented, ತುಂಬ ಒಳ್ಳೆ ಪರ್ಫಾರ್ಮರ್, ತುಂಬ ಒಳ್ಳೆ ಪರ್ಫಾರ್ಮರ್ ಆಯಿತಾ.
Yeah, she is very talented. ರಂಗಭೂಮಿ ಕಲಾವಿದೆ ಆಕೆ
ಆ್ಯಂಡ್ ಈ ಥರ ಕೇಳಿದಾಗ ಒಳ್ಳೆ ಆರ್ಟಿಸ್ಟಿಗೆ ಎಲ್ಲಿ ಬೆಲೆ ಇದೆ ಅಂತ ಅನಿಸುತ್ತೆ.
ಅಂತ ನಮಗೂ ಅನಿಸುತ್ತೆ.
So I really hope she gets a very good break ಇದಾದಮೇಲೆ ಅಂತ. ಸೊ ಅದು whatever she went through, it was a very bad phase. And ಆ ಥರ it's not right ಆ ಥರ ಒಂದು ಟ್ರೀಟ್ ಮಾಡೋದಾಗಿರ್ಬೋದು. ನಾನು ಅವಳು ರೀಸೆಂಟ್ ಇಂಟರ್ವ್ಯೂನಲ್ಲೂ ಕೇಳಿದ್ದೆ, ಅವಳು ಹೇಳ್ಕೊಂಡಿದ್ದಾಳೆ. ನಂಗೆ ಅವಾಗ ಗೊತ್ತಿದ್ರು ಅದು ಮತ್ತೆ ಕೇಳುವಾಗ ಅದನ್ನೆಲ್ಲ ನೆನ್ಪು ಮಾಡ್ಕೊಂಡು ನಂಗೆ ಇನ್ನೂ ಬೇಜಾರಾಯಿತು. ಸೊ ಆ ಥರ ಫೇಸ್ ಇತ್ತಲ್ವಾ ಅಂತ ಅಂದ್ಬಿಟ್ಟು. ಇವಾಗ್ಲೂ I heard ಈ ಥರ ಬೇರೆ ಸೀರಿಯಲ್ಗೆಲ್ಲ ಅವಳಿಗೆ ಆಫರ್ ಬಂದರೆ ಆವಾಗ ಇಲ್ಲ ಬೇಡ ಬೇಡ ಅಂತಾರಂತೆ ಅಂತ.
ಆಫರ್ ಹೌದು, ಫೋನ್ ಬಂದರೂ ಕೂಡ ಬೇಡ ಅಂತ ಹೇಳ್ತಿದ್ದಾರೆ ಅಂತ.
That is not right.
ಹೌದು, ಬಟ್ ಆದರೆ ಇನ್ ಕೇಸ್ ನಾವು ಸೆಟ್ಟಲ್ಲಿ ಯಾರಾದರೂ ಬೇರೆ ಮೇನ್ ಇಂಪಾರ್ಟೆಂಟ್ ಇರುತ್ತಲ್ಲ, ಅವ್ರನ್ನ ಎದುರಾಕೊಂಡ್ರೆ ಈ ಥರದ್ದೆಲ್ಲ ಬೇರೆ ಬೇರೆ ಆರ್ಟಿಸ್ಟ್ಗಳಿಗೂ ಆಗೋ ಚಾನ್ಸಸ್ ಇರುತ್ತಾ ಚಂದನ ಅವರೇ ಅಂತ?
ಅದೇ ಇದು ಆದಮೇಲೆ ನನಗೂ ಗೊತ್ತಾಗಿದೆ ಆ ಥರ ಆಗ್ತಾಯಿದೆ ಅಂತ, ಆ ಥರ ಆಗಬಹುದು ಅಂತ.
Because ನಾವು ವಾಯ್ಸ್ ರೈಸ್ ಮಾಡಿದ್ರೆ ಅಥವಾ ನಮ್ಮ ಒಪಿನಿಯನ್ ರೈಸ್ ಮಾಡಿದ್ರೆ ಈ ಥರ ಎಫೆಕ್ಟ್ ಆಗುತ್ತೆ ಅಂದರೆ, ಒಂದು ಕೆರಿಯರ್ನೇ ಹಾಳು ಮಾಡೋ ಮಟ್ಟಕ್ಕಾಗುತ್ತೆ ಅಂದರೆ.
ಈಗ ನೋಡಿ, ಅವರು ಯಾವುದು ಸೀರಿಯಲ್ಲು ಮಾಡೋ ಥರ ಇಲ್ಲ. ಆಮೇಲೆ ಅವರೇ ಹೇಳಿದ್ರು ಅದನ್ನು. I mean, ನನಗೆ ಬೇರೆ ಬೇರೆ ಕಾಲ್ಸ್ ಬಂದರು, ಏ ಸರ್ ನೀವ್ಯಾಕೆ ಅವ್ರನ್ನ ಅಪ್ರೋಚ್ ಮಾಡ್ತೀರಾ, ಅವ್ರಿಗೆ ಹಂಗೆ, ಅವ್ರು ಹಂಗಿದ್ದಾರೆ, ಅವ್ರು ಹಿಂಗಿದ್ದಾರೆ ಅನ್ನೋ ಥರ. ಬಟ್ ಅಲ್ಲಿಗೊಂದು ಕೆರಿಯರೇ ಡ್ಯಾಮೇಜ್ ಆಗಿ ಎಷ್ಟೋ ಕನಸುಗಳಿಟ್ಟು ಸ್ಟ್ರಗಲಿಂಗ್ಸ್ ಇರುತ್ತಲ್ಲ, ಒಂದು ಅವಕಾಶಕ್ಕೂ ಒಂದು ಸ್ಟ್ರಗಲ್ ಇರುತ್ತೆ.
ಹೌದು,
ಸೊ ಈ ಥರ ಮಾಡಿದಾಗ ನಮಗೆ ಇಂಡಸ್ಟ್ರೀಲಿ ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರೀಲೂ ಇದೆಲ್ಲ ನಡೆಯುತ್ತಾ ಅನ್ಸ್ಬಿಡ್ತು.
ಎಲ್ಲ ಕಡೆ ಇದೆ.
ಎಲ್ಲ ಕಡೆ ಇದೆ, ಬಟ್ ಆದರೂ ಈ ಥರ ನಡೆದಿದ್ದು ಸಿಕ್ಕಾಪಟ್ಟೆ ಬೇಜಾರಾಯಿತು. ಅಂದರೆ ನನಗೆ ನೀವು ಫ್ರೆಂಡ್ಸ್ ಅಲ್ಲ, ನೀವಿಬ್ಬರು ತುಂಬ ವೆರಿ ಕ್ಲೋಸ್ ಫ್ರೆಂಡ್ಸ್.
ಹೌದು ಹೌದು ಹೌದು.
ನಾನು ತುಂಬ ಖುಷಿ ಕೊಡ್ತಾಯಿತ್ತು ಅಂದರೆ ನೀವು ಮದುವೆಯಲ್ಲಿ ಆ ಟ್ರಾನ್ಸಿಷನ್ ಮಾಡಿಸಿದ್ದು ಅದೆಲ್ಲ. ಸೊ ಅವ್ರನ್ನ ನೀವು ಫ್ರೆಂಡಾಗಿ ಪಡೆಯೋದಕ್ಕೆ ಎಷ್ಟು ಖುಷಿ ಇದೆ?
ಯಾ, ಡೆಫಿನೆಟ್ಲಿ. ಅಂದರೆ ಹೇಳಿದ್ನಲ್ಲ, ವೆನ್ ನನಗೆ ಹಾರ್ಡ್ ಟೈಮ್ ಇದ್ದಾಗ, ಅವಳಿಗೆ ಹಾರ್ಡ್ ಟೈಮ್ ಇದ್ದಾಗ, we were there for each other. ಅದು ಹಾಗೆ ನಾವೇನು ದಿನ ಫೋನಲ್ಲಿ ಮಾತಾಡ್ತೀವಿ ಅಂತಲ್ಲ, ಬಟ್ ಅವಾಗವಾಗ ಮಾತಾಡ್ತಿರ್ತೀವಿ, ಎಲ್ಲ ಹೇಳ್ಕೊತೀವಿ. ಇವಾಗ ಅವಳ ಮದುವೆ ಆಗಿದೆ, ಸುಹಾಸ್ ಕೂಡ ನಂಗೆ ತುಂಬ ಚೆನ್ನಾಗಿ ಪರಿಚಯ. ಸೊ ನನ್ನ ಮದುವೆಗೆ ಅವಳೇ ಬಂದು ಫುಲ್ ಡೇ ಇದ್ದು ನಾನು ನಿಂತ್ಕೊಂಡು ಮಾಡಿದ್ದಾಳೆ. ಆ್ಯಂಡ್ I know that ನನಗೇನಾದರೂ ಬೇಜಾರು ಕಷ್ಟ ಅಂತ ಬಂದರೆ ಶಿಲ್ ಬಿ there ಅಂತ ನನಗೆ I am sure. ಹಾಗೆಯೇ it's wise ವರ್ಸ, ಅವಳಿಗೇನಾದ್ರು ಆ ಥರ ಸಿಚುಯೇಷನ್ ಇದ್ದಾಗ ಡೆಫಿನೆಟ್ಲಿ ನಾನು ಅವಳ ಜೊತೆ ಇರ್ತೀನಿ. So it's a very good bonding. ಅದು ಕಲರ್ಸಲ್ಲಿ ನಾವು ವರ್ಕ್ ಮಾಡ್ತಿದ್ದಾಗ ಸ್ಟಾರ್ಟ್ ಆಗಿದ್ದು. ಕಲರ್ಸ್ ಸೂಪರಿಂದ ನಾನು ರಾಜಾರಾಣಿ ಆದಮೇಲೆ, ಬಿಗ್ ಬಾಸ್ ಆದಮೇಲೆ ಅದು ಸ್ಟಾರ್ಟ್ ಆಗಿದ್ದು ಫ್ರೆಂಡ್ಶಿಪ್. ಸೊ ಅದು ಒಂದು 5 ಇಯರ್ಸ್ ಮೇಲಾಯಿತು. It's going on well.
Real friends ಅಂದರೆ ಲೈಫಲ್ಲಿ ನಾವು ಯಾರನ್ನ ಅನ್ಕೋಬೋದು ಚಂದನ್ ಅವರೇ? ನಿಮಗೆ ನಿಮ್ಮ ಒಪಿನಿಯನ್, ರಿಯಲ್ ಫ್ರೆಂಡ್ಸ್ ಅಪ್ಪ ನಮ್ಮ ಲೈಫಲ್ಲಿ. ಯಾಕಂದರೆ ಕೆಲವರು ಮುಂದೆ ಎಷ್ಟು ಚೆನ್ನಾಗಿರ್ತಾರೆ, ಹಿಂದ್ಗಡೆಯಿಂದ ಚೂರಿ ಹಾಕಿರ್ತಾರೆ, ಆ ಥರದವ್ರನ್ನ ನಾವು ತುಂಬ ನೋಡಿದ್ದೀವಿ. ಸೊ ನಿಮ್ಮ ಈಗ ರಿಯಲ್ ಫ್ರೆಂಡ್ಸ್ ಅಂತ ನಮ್ಮ ಲೈಫಲ್ಲಿ ನಾವು ಯಾರನ್ನ ಅನ್ಕೋಬೋದು ಅಂತ?
I think true friendship ಅಂತ ಅಂದರೆ without any jealousy, without any insecurities, and ಒಬ್ಬರು ಕಷ್ಟ ಅಂತ ಬಂದಾಗ ವಿತೌಟ್ ಎನಿ ಜಡ್ಜ್ಮೆಂಟ್ ಅವ್ರಿಗೆ ನಿಂತ್ಕೊಳ್ಳೋದು. ಆ್ಯಂಡ್ ಅವಳು ತಪ್ಪು ಮಾಡಿರಲಿ ತಪ್ಪು ಮಾಡದೇ ಇರಲಿ ನಿಂತ್ಕೋಬೇಕು. ಸೊ that is ಅದು ನಂಗೆ ನಿಜವಾದ ಫ್ರೆಂಡ್ಶಿಪ್ ಅನಿಸುತ್ತೆ. ನಂಗೆ ಆ ಥರ ಸುಮಾರು ಜನ ನನ್ನ ಲೈಫಲ್ಲಿ ಇದ್ದಾರೆ. ನಯನ ಆಗಿರ್ಬೋದು, ಸುರಭಿ ಅಂತ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬಳಿದ್ದಾಳೆ, ಅವಳಾಗಿರ್ಬೋದು, ಇಂಚರ ಅಂತ ನನ್ನ ಆಳ್ವಾಸಿಂದ ಇದ್ದಾಳೆ, ಅವಳಾಗಿರ್ಬೋದು. ಸೊ ನಂಗೇನಾದರೂ ಮೊನ್ನೆ ನಂದೊಂದು ಶೋ ಇತ್ತು ರೀಸೆಂಟಾಗಿ ಇನ್ ಸೇವಾ ಸದನ್. ಸೊ ಅವರಿಬ್ಬರು ಬಂದು ಎಷ್ಟು ಹೆಲ್ಪ್ ಮಾಡಿದ್ರು ನನಗೆ ಅಂದರೆ I felt so emotional. ನಾನೇನು ಬಾಯ್ಬಿಟ್ಟು ಕೇಳಲ್ಲ ಬನ್ನಿ ಮಾಡಿ ಅಂತ, ಬಟ್ ಅವ್ರಾಗ ಅವರೇ ಬರ್ತಾರೆ, ನನಗೆ ಏನು ಬೇಕು ಏನು ಬೇಡ ಎಲ್ಲ ಅವ್ರು ನೋಡ್ಕೋತಾರೆ. So I feel blessed, too many good people around me ಅಂತ.
ಹೌದು,
ಹಾಗಂತ ನಂಗೆ ಫ್ರೆಂಡ್ಶಿಪ್ಪಲ್ಲಿ ಏನೋ ಎಲ್ಲದೂ ಸೂಪರಾಗಿತ್ತು ಅಂತಲ್ಲ, ಬ್ಯಾಡ್ ಎಕ್ಸ್ಪೀರಿಯೆನ್ಸು ಆಗಿದೆ. ಅದಾದಮೇಲೆ ಕಲ್ತ್ಕೊಂಡು ಇವಾಗ ನೆಟ್ಟಗಿದ್ದೀನಿ ಅಷ್ಟೇ.
ಅಷ್ಟೇ ಅದು ಒಂದು ಪಾಠ ಕಲ್ತ ಮೇಲೆ ಬುದ್ಧಿ ಬರುತ್ತೆ ಅಂತಾರಲ್ಲ, ಹೌದು.
ಹೌದು.
ಇನ್ನು ನಾವು ಚಂದನ ಅವ್ರನ್ನ ಬಿಗ್ ಬಾಸಲ್ಲಿ ಬೇರೆ ಥರ ನೋಡ್ಬಿಟ್ಟಿರ್ತೀವಿ. ಈ ಕಡೆ ಅಂದರೆ ಈವನ್ ಜನಗಳು ಅಷ್ಟೇ, ನಮ್ಮಮ್ಮ ಕೂಡ ಅದು ಈಚು ರಾಜಾರಾಣಿ ಸೀರಿಯಲ್ ನೋಡೋರು, ಅದು ಇದು ಒಂದಷ್ಟು ಸೀರಿಯಲ್ಗಳು ನೋಡೋರು ನಮ್ಮಮ್ಮ. ಆದರೆ ಬಿಗ್ ಬಾಸಲ್ಲಿ ನೀವು ಬೇರೆ ಥರ ಕಾಣಿಸಿದ್ರಿ ಜನಗಳಿಗೆ. ಸೊ ನಿಮಗೆ ಸೀರಿಯಲಲ್ಲಿ ಜನಗಳು ಇಷ್ಟಪಟ್ಟರು ಅಂದ್ಕೊಂಡ್ರ ಅಥವಾ ಬಿಗ್ ಬಾಸಲ್ಲಿ ಇಷ್ಟಪಟ್ಟಿದ್ದು ನಿಮಗೆ ಯಾವುದು ಪ್ಲಸ್ ಆಗಿತ್ತು ಅಂತ ಹೇಳಿ?
ಎರಡೂನು. ಬಟ್ ರಾಜಾರಾಣಿ ಮಾಡುವಾಗ ವಾಸ್ಟ್ ಇರಲಿಲ್ಲ. ಅಂದರೆ ರಾಜಾರಾಣಿ ಸೀರಿಯಲ್ ಯಾರ್ಯಾರು ನೋಡ್ತಿದ್ರು ಅವ್ರಿಗೆ ಮಾತ್ರ ಗೊತ್ತಿತ್ತು. ಬಿಗ್ ಬಾಸಲ್ಲಿ ಸ್ವಲ್ಪ ಜಾಸ್ತಿ ಜನಕ್ಕೆ ಗೊತ್ತಾದೆ. ಆ್ಯಂಡ್ ನನ್ನ ರಿಯಲ್ ಕ್ಯಾರೆಕ್ಟರ್ ಇಷ್ಟಪಟ್ಟರು ತುಂಬ ಜನ. ನನ್ನ ರಿಯಲ್ ಕ್ಯಾರೆಕ್ಟರ್ನ ಇಷ್ಟಪಟ್ಟು ತುಂಬ ಸಪೋರ್ಟ್ ಮಾಡಿದ್ರು. ಅದು ನಂಗೆ ಇಷ್ಟ ಆಯಿತು. ನಾವು ಆವಾಗ ಜಯನಗರ್ ಮನೆಯಲ್ಲಿದ್ವಿ. ಎದುರುಗಡೆನೇ ರಾಘವೇಂದ್ರ ಸ್ವಾಮಿ ಮಠನ, ಶಂಕರ್ ಮಠನ ಆಯಿತಾ. ಅಲ್ಲಿ ಎಲ್ಲ ಈ ವೈದಿಕ ಮಾಡ್ಸೋಕ್ಕೆ ಪೂಜೆಗೆಲ್ಲ ಬರ್ತಿದ್ರಲ್ಲ, ಅವ್ರಿಗೆ ಹೇಗೋ ಗೊತ್ತಾಗೋಗಿದೆ ನನ್ನ ಮನೆ ಇದೆ ಅಂತ. ಸೀದಾ ಒಂದು 15-20 ಜನ ಬಂದ್ಬಿಟ್ರು ಮನೆಗೆ. ನಿಮ್ಮ ಮಗಳು ಕ್ಯಾರೆಕ್ಟರ್ ನಮಗೆ ತುಂಬ ಇಷ್ಟ ಆಯಿತು, ನಮಗೆ ವಯಸ್ಸಾಗಿರೋ ಮಗ ಇದ್ದಾನೆ, ಪ್ಲೀಸ್ ಕೊಟ್ಟು ಮದುವೆ ಮಾಡಿ ಅಂತ. ನಮ್ಮಮ್ಮ ಅಯ್ಯೋ ಇಲ್ಲ ಇಲ್ಲ, ಇವಳಿಂದ ತುಂಬ ಚಿಕ್ಕವಳು, ನಾವು ಇವಾಗಲೇ ಮದುವೆ ಮಾಡೋಕ್ಕೆ ನೋಡ್ತಾ ಇಲ್ಲ ಅಂತ. ಸೊ ಈ ಥರದ್ದು ಒಂದಷ್ಟು ಮೊಮೆಂಟ್ಸ್ ಆಗಿತ್ತು. ತುಂಬ ಜನ ಅಂದರೆ ನೀವು ಚೆನ್ನಾಗಿ ಆಟ ಆಡಿದ್ರಿ ಅನ್ನೋದಕ್ಕಿಂತ ನಿಮ್ಮ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು ಅಂತಂದರು. ಸೊ that ಅದು ಖುಷಿ ಆಯಿತು.